ಈ ಮ್ಯಾನಿಫೆಸ್ಟೇಷನ್ ಅನ್ನೋದೇನಿದೆಯಲ್ಲ, ನಮ್ಮ ಇಷ್ಟಾರ್ಥವನ್ನೆಲ್ಲ ಸಿದ್ಧಿ ಮಾಡ್ಕೊಳ್ಳುವಂತ ಅದ್ಭುತವಾದಂತ ಒಂದು ಸಾಧನ ಅಂತ ಹೇಳ್ಬೋದು. ಸೊ ನಿಮ್ಗೆ ಏನೇನೋ ಆಸೆಗಳಿರುತ್ತೆ, ಸಾಕಷ್ಟು ಟೆಕ್ನಿಕ್ ನ ನೀವು ಇದುವರೆಗೂ ಕೂಡ ಮಾಡಿರ್ತೀರಾ. ಬಹಳ ಒಂದು ಎಫೆಕ್ಟಿವ್ ಟೂಲ್ ಅಂತಂದ್ರೆ Vision Board ಅಂತ ಹೇಳ್ತೀವಿ. abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ Dr deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಭಿನ್ನವಾದಂತ ಒಂದು ಟೆಕ್ನಿಕ್ ಹೇಳ್ಕೊಡ್ತಾ ಇದೀನಿ. ನೋಡಿ, ನಾವು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಅಲ್ಲಿ ಸಾಕಷ್ಟು ವಿಷಯಗಳನ್ನ ತಿಳಿಸ್ತಾ ಬಂದಿದ್ದೀವಿ. ಈ ಮ್ಯಾನಿಫೆಸ್ಟೇಷನ್ ಅನ್ನೋದೇನಿದೆಯಲ್ಲ, ನಮ್ಮ ಇಷ್ಟಾರ್ಥವನ್ನೆಲ್ಲ ಸಿದ್ಧಿ ಮಾಡ್ಕೊಳ್ಳುವಂತ ಅದ್ಭುತವಾದಂತ ಒಂದು ಸಾಧನ ಅಂತ ಹೇಳ್ಬೋದು, ಅಥವಾ ನಮ್ಮ ಡಿಸೈರ್ ಮ್ಯಾನಿಫೆಸ್ಟೇಷನ್ ಟೂಲ್ ಅಂತ ಕೂಡ ಕರಿತೀವಿ ಇದನ್ನ. ಸೊ ನಿಮ್ಗೆ ಏನೇನೋ ಆಸೆಗಳಿರುತ್ತೆ, ಸಾಕಷ್ಟು ಟೆಕ್ನಿಕ್ ನ ನೀವು ಇದುವರೆಗೂ ಕೂಡ ಮಾಡಿರ್ತೀರಾ. Fifty five into five technique ಆಗ್ಬೋದು, ಅಥವಾ ನಮ್ಮ ತ್ರೀ ಸಿಕ್ಸ್ ನೈನ್ ಟೆಕ್ನಿಕ್ ಆಗ್ಬೋದು, ಬೇರೆ ಬೇರೆ ಟೆಕ್ನಿಕ್ಸ್ ಬಗ್ಗೆ ತಿಳಿಸಿದ್ದೀನಿ. ನೋಡಿ, ಇದ್ರಲ್ಲೆಲ್ಲನೂ ಕೂಡ ಬಹಳ ಒಂದು ಎಫೆಕ್ಟಿವ್ ಟೂಲ್ ಅಂತಂದ್ರೆ Vision Board ಅಂತ ಹೇಳ್ತೀವಿ. ನೋಡಿ, Vision Board ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ವಿಷನ್ ಅಂದ್ರೆ ಏನು? ನಮ್ಮ ದೂರದೃಷ್ಟಿನ ಇವಾಗ್ಲಿಂದಾನೇ, ಅಥವಾ ನಮ್ಮ ಏನ್ ಗೋಲ್ಸ್ ಇದೆ ಅಲ್ಲ, ಅದನ್ನ ಇವಾಗ್ಲಿಂದಾನೇ ನೋಡೋ ಅಂತದಕ್ಕೆ ನಾವು Vision Board ಅಂತ ಕರಿತೀವಿ. ಒಂದು ಮನೆ ಕಟ್ಟಿಸ್ಬೇಕು ಅಂತಿದ್ರಿ, ಆ ಮನೆ ಒಂದೊಂದು ಭಾಗನೂ ಕೂಡ, ಒಂದು ರೂಮ್ ಯಾವ ತರ ಬರ್ಬೇಕು, ಅದ್ರ ವಾರ್ಡ್ರೂಮ್ಸ್ ಯಾವ ತರ ಇರ್ಬೇಕು, ಅಥವಾ ಅದು ಕಿಚನ್ ಯಾವ ತರ ಇರ್ಬೇಕು, ಅಥವಾ ಕಿಚನ್ ಅಲ್ಲಿ ಯಾವ ರೀತಿ ಒಂದು ನೀವು ಕಿಚನ್ ಕ್ಯಾಬಿನೆಟ್ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ, ಅಥವಾ ಬೆಡ್ರೂಮ್ ಡಿಸೈನ್ ಹೇಗ್ ಬರ್ಬೇಕು, ಆತರ ಬೇರೆ ಬೇರೆ ಒಂದು ಆಸೆಗಳ ಪರಿಕಲ್ಪನೆನ ಈ Vision Board ಅಲ್ಲಿ ನಾವ್ ನೋಡ್ತೀವಿ. ಅಥವಾ ಕಾರ್ ತಗೊಬೇಕು ಅಂತಿದ್ದೀರಾ ಅಂತ ಅನ್ಕೊಳ್ಳಿ, ಯಾವ ಕಾರ್ ತಗೊಬೇಕು, ಯಾವ ಬ್ರ್ಯಾಂಡ್ ತಗೊಬೇಕು, ಯಾವ ಕಲರ್ ತಗೊಬೇಕು, ಅದೆಲ್ಲವನ್ನು ಕೂಡ ಮುಂದಿನ ಆ ನಮ್ಮ ಏನ್ ಕನ್ಸಿರುತ್ತೆ ಅದನ್ನ ಪ್ರತಿದಿನ ನೋಡೋ ಅಂತದ್ದೇ ನಾವು ಆ Vision Board ಅಲ್ಲಿ ನೋಡ್ತೀವಿ. ಅಥವಾ ತುಂಬಾನೇ ದುಡ್ಡು ಬರ್ಬೇಕು ಅಂತಿದೆ, ಒಂದ್ ಹತ್ತು ಕೋಟಿನೋ ಹತ್ತು ಲಕ್ಷನೋ ಎಷ್ಟಾರು ಆಗ್ಲಿ, ನೋಡಿ ಯಾವ್ದೇ ವಿಷಯ ಆಗ್ಲಿ ನಾವು ಪ್ರತಿದಿನ ನೋಡ್ತಾ ಇದ್ರೆ ಅದು ಬಹಳ ಹತ್ರ ಆಗುತ್ತೆ ನಮ್ಗೆ. ಒಂದು ಗಾದೆ ಮಾತೇ ಇದೆ, out of sight is out of mind ಅಂತ. ಅಂದ್ರೆ ಯಾವ್ದೋ ಒಂದು ವಿಷಯ ನಮ್ಗೆ ಪದೇ ಪದೇ ಕಾಣ್ತಿಲ್ಲ ಅಂದ್ರೆ ಅವ್ರನ್ನ ಮರ್ತೋಗ್ಬಿಡ್ತೀವಿ. ಸೊ ಅದೇ ರೀತಿನೇ ನಿಮ್ಮ ಆಸೆಗಳಾಗ್ಲಿ ನಿಮ್ಮ ಗೋಲ್ಸ್ ಆಗ್ಲಿ ಪದೇ ಪದೇ ನಮ್ಮ ಕಣ್ಮುಂದೆ ಬರ್ತಾ ಇರ್ಬೇಕು. ಬಂದಾಗ್ಲೇನೆ ಅದೆಲ್ಲೋ ಒಂದ್ ಕಡೆ ನಾವು ಅದನ್ನ ಸಾಧನೆ ಕಡೆ ತಗೊಂಡೋಗೋದಕ್ಕೆ ನಿಮ್ಗೆ ಎಚ್ಚರಗೊಳಿಸುತ್ತದು. ಅದು ನಿಮ್ಗೆ ಯಾವಾಗ್ಲೂ ಒಂದು ಹಿಂಟ್ ಕೊಡ್ತಾ ಇರುತ್ತೆ. ಸೊ ನೀನ್ ಇದು ಅನ್ಕೊಂಡಿದ್ದೆ, ಇದನ್ನ ಮಾಡ್ಬೇಕು, ಇದನ್ನ ಅನ್ಕೊಂಡಿದ್ವಿ ನೀವು, ಇದು ಒಂದು ಕಂಪ್ನಿ ಹುಟ್ಟಾಕ್ಬೇಕು ಅಂತಿದ್ದೆ, ಅದನ್ನ ಶುರು ಮಾಡಿಲ್ಲ ನೀನು, ಅಥವಾ ಒಂದ್ ಗಾಡಿ ತಗೊಬೇಕು ಅಂತಿದ್ದೆ, ಇನ್ನೂ ತಗೊಂಡಿಲ್ಲ. ಸೊ ಈ ರೀತಿ ಯಾವ ರೀತಿ ಮಾಡ್ಕೊಂಡು ಒಂದು ಅದ್ಭುತವಾಗಿ ಅದನ್ನೆಲ್ಲವನ್ನು ಕೂಡ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು ಅಂತಂದ್ರೆ, ನೋಡಿ, ಇಪ್ಪತ್ನಾಲ್ಕು ಗಂಟೆ ಒಂದು ಫೋನ್ ಅಂತೂ ನಿಮ್ ಕೈಲಿ ಹಿಡ್ದೇ ಇರ್ತೀರಲ್ವಾ? ಯಾರು ಇವತ್ತಿನ ದಿವಸ ಯಾರು ಏನೇ ಬಿಟ್ರು ಫೋನ್ ಅಂತೂ ಬಿಡ್ತಾ ಇಲ್ಲ. ಹೆಂಡ್ತಿನ್ ಬೇಕಾದ್ರೂ ಬಿಟ್ಬಿಡ್ತಾರೆ, ಫೋನ್ ಬಿಡ್ತಾ ಇಲ್ಲ. ಸೊ ಆ ಫೋನಿನ ವಾಲ್ ಪೇಪರ್ ಇದೆಯಲ್ಲ, ಸಾಧಾರಣವಾಗಿ ಏನೇನೋ ಹಾಕಿರ್ತೀರ ಅದ್ರಲ್ಲಿ, ಒಂದು ಬೆಕ್ಕು, ನಾಯಿ ಅಥವಾ ಏನೇನೋ ಹಾಕಿರ್ಬೋದು.
ಅಥವಾ ಯಾವ್ದೋ ಒಂದು ಸೀನ್ರಿ ಕೂಡ ಹಾಕಿರ್ತೀರಾ. ಸೊ ಆ ವಾಲ್ ಪೇಪರ್ ನ ಬಳಸ್ಕೊಂಡು ನಿಮ್ಮ ಕನ್ಸನ್ನೆಲ್ಲ ಯಾವ ರೀತಿ ಏನೋ ಫುಲ್ಫಿಲ್ ಮಾಡ್ಕೊಳ್ಳುವಂಥದ್ದು. ಈಗ ಫೋನ್ ಅಂತೂ ಬಳಸ್ತಾ ಇದ್ದೀರಾ, ಅದ್ರಲ್ಲಿ ನಿಮ್ಮ ಕನ್ಸಿನ ವಿಷನ್ ಬೋರ್ಡ್ ನ ಯಾವ ರೀತಿ ನಾವು ಮ್ಯಾಚ್ ಮಾಡ್ಕೊಳ್ಳೋದು, ಯಾವ ರೀತಿ ವಿಷನ್ ಬೋರ್ಡ್ ನ ನಾವು ಕಸ್ಟಮೈಸ್ ಮಾಡ್ಕೊಳ್ಳೋದು ಅನ್ನೋದನ್ನ ನಂದು ಒಂದು ಎಕ್ಸಾಂಪಲ್ ತೋರ್ಸ್ಬಿಡ್ತೀನಿ. ನನ್ನ ಫೋನ್ ಅನ್ನ ತೋರಿಸ್ತೀನಿ ನಿಮ್ಗೆ. ಆ ಫೋನ್ ಅನ್ನ ತೋರಿಸಿದಾಗ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ನೋಡಿ, ವಿಷನ್ ಬೋರ್ಡ್ ಅಲ್ಲಿ ಏನಾಗ್ಬಿಡುತ್ತೆ, ಯೂಶಲಿ ವಿಷನ್ ಬೋರ್ಡ್ ಅಂದಿದ ತಕ್ಷಣ ತುಂಬಾ ಕ್ಲಮ್ಸಿ ಮಾಡ್ಬಿಡ್ತಾರೆ. ಸುಮ್ನೆ ಪಿಕ್ಚರ್ಸ್ ಪಿಕ್ಚರ್ಸ್ ಎಲ್ಲ ಹಾಕ್ಬಿಟ್ಟು ಕೊಲಾಜ್ ಮಾಡ್ಬಿಟ್ಟು ಒಂದಕ್ಕೊಂದಕ್ ಸಂಬಂಧನೇ ಇಲ್ಲ ಆ ರೀತಿ ಮಾಡ್ಕೊಂಡಿರ್ತಾರೆ. ದಯವಿಟ್ಟು ಆ ತರ ವಿಷನ್ ಬೋರ್ಡ್ಸ್ ನ ಕ್ರಿಯೇಟ್ ಮಾಡ್ಬೇಡಿ. ನಿಮ್ದು ಕ್ಲಾರಿಟಿ ಇರ್ಲಿ, ನಿಮ್ಮ ಆಸೆ ಏನಿದೆ, ಇಲ್ಲಿ ಆಸೆ ಏನಿದೆ, ಒಂದ್ ಮಿಲಿಯನ್ ಫಾಲೋವರ್ಸ್ ನನಗ್ ಬೇಕು. ಸೊ ಆ ಆಸೆನ ನಿಮ್ಗಲ್ಲಿ ತೋರ್ಸ್ಬೇಕಾಗ್ತದೆ, ಒನ್ ಮಿಲಿಯನ್ ಫಾಲೋವರ್ಸ್ ಇದೆ. ಸೊ ಅದೇ ರೀತಿ ಒಂದು ಕನ್ಸಿನ ಒಂದು ಬೈಕ್ ತಗೊಬೇಕು ಅಂತಿದ್ರೆ ಆ ಬೈಕ್ ಪಿಕ್ಚರ್ ನೋಡಿ, ಆ ತರ ಒಂದು ಬೈಕ್ ಪಿಕ್ಚರ್ ಅನ್ನ ನೀವು ಹಾಕೊಬೇಕಾಗತ್ತೆ. ಸೊ ಅದೇ ರೀತಿ ಒನ್ ಮಿಲಿಯನ್ ಫಾಲೋವರ್ಸ್ ಯೂಟ್ಯೂಬ್ ಅಲ್ಲಿ ಬರ್ಬೇಕು ಅಂತಿದೆ. ಸೊ ಅದನ್ನ ಸ್ಪೆಸಿಫೈ ಮಾಡ್ಬೇಕಾಗತ್ತೆ. ಮತ್ತೆ ನಿಮ್ ನೋಡಿ, ಇಲ್ಲಿ ದುಡ್ಡಿನ ರಾಶಿ ಇದೆ, ಒಂದ್ ಹತ್ತು ಲಕ್ಷನೋ ಹತ್ತು ಕೋಟಿನೋ ಬರ್ಬೇಕು ಅಂತಿದೆ. ಸೊ ಪ್ರತಿದಿನ ನೀವು ಇದನ್ನ ನೋಡೋದ್ರಿಂದ ಅದು ನಿಮ್ನ ಎಚ್ಚರಗೊಳಿಸುತ್ತೆ. ನಿಮ್ಮ ಇನ್ನರ್ ಮೈಂಡ್ ಏನಿದೆ ಆ ಕಾನ್ಶಿಯಸ್ ಮೈಂಡ್ಗೆ ಒಂದು ಸಿಗ್ನಲ್ ಕೊಡ್ತಾ ಇರುತ್ತದೆ ಏನಂತ. ಸೊ ಇದೆಲ್ಲ ನಿಮ್ಮ ಆಸೆ ಇತ್ತು, ಅದನ್ನೆಲ್ಲ ಮಾಡ್ಬೇಕು. ನೋಡಿ, ಇಲ್ಲೊಂದು ಪಾಡ್ಕಾಸ್ಟ್ ಒಂದು ಸ್ಟುಡಿಯೋ ಇದೆ. ಸೊ ಮುಂದಿನ ದಿನಗಳಲ್ಲಿ ಒಂದು ಪಾಡ್ಕಾಸ್ಟ್ ಸ್ಟುಡಿಯೋ ಮಾಡುವಂತ ಒಂದು ಆಸೆ ಇದೆ. ಸೊ ಅದಕ್ಕೆ ಅದೊಂದು ವಿಷನ್ ಬೋರ್ಡ್ ಅಲ್ಲಿ ಅದನ್ನ ನಾವು ಹಾಕೊಬೇಕಾಗತ್ತೆ. ಮತ್ತೆ ಇಲ್ಲೊಂದು ಫ್ಯಾಮಿಲಿ ಟ್ರಿಪ್ ಹೋಗ್ಬೇಕು ಅಂತಿದೆ, ಇಂಟರ್ನ್ಯಾಷನಲ್ ಟೂರ್ ಹೋಗ್ಬೇಕು ಅಂತಿದೆ. ಒಂದು ಒಂದು ಫ್ಯಾಮಿಲಿ ಹ್ಯಾಪಿ ಫ್ಯಾಮಿಲಿ ಫೋಟೋ ಇದೆ, ಅಲ್ಲೊಂದು ಸೀನರಿ ಕೂಡ ಇದೆ. ಸೊ ಇದೇ ರೀತಿ ನಾವು ಮಾಡ್ಕೊಂಡಾಗ ನಮ್ ಇಷ್ಟಾರ್ಥ ಏನೇನ್ ಗೋಲ್ಸ್ ಇದೆ, ಏನೇನ್ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ನೀವು ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅದನ್ನ ಎಲ್ಲವನ್ನು ಕೂಡ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಬೋದು. ನೋಡಿ, ಏನೇನೋ ನಾವು ವಾಲ್ ಪೇಪರ್ ಅಲ್ಲಿ ಹಾಕೊಳ್ಳೋದಕ್ಕಿನ್ನ ಈ ರೀತಿ ನಮ್ದೊಂದು ಕಸ್ಟಮೈಸ್ ಮಾಡಿರೋ ಅಂತ ಒಂದು ವಾಲ್ ಪೇಪರ್ ಹಾಕೊಂಡಾಗ ಎಲ್ಲೋ ಒಂದು ಕಡೆ ನಮ್ಮ ಕನ್ಸುಗಳು ಆದಷ್ಟು ಬೇಗ ಮ್ಯಾನಿಫೆಸ್ಟ್ ಆಗ್ತದೆ. ಸೊ ಈ ರೀತಿ ಮಾಡ್ಕೊಂಡು ನಿಮ್ಮ ಇಷ್ಟಾರ್ಥವನ್ನೆಲ್ಲ ಸಿದ್ಧಿ ಮಾಡ್ಕೊಳ್ಳಿ. One of the easiest and effective remedy ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಲ್ಲೇನೆ ಅದ್ಭುತವಾದಂತ ಟೆಕ್ನಿಕ್ ಈ ವಿಷನ್ ಬೋರ್ಡು. ನಮ್ಮ ಕನಸುಗಳು ಇಪ್ಪತ್ನಾಲ್ಕು ಗಂಟೆ ನಾವು ಫೋನ್ ಹಿಡ್ದೇ ಇರ್ತೀವಿ, ಇಪ್ಪತ್ನಾಲ್ಕು ಗಂಟೆ ನಮ್ಮ ಏನೋ ಕಾನ್ಶಿಯಸ್ ಮೈಂಡ್ ಅನ್ನ ಎಚ್ಚರಗೊಳಿಸ್ತಾ ಇರ್ತದೆ. ಸೊ ಆದಷ್ಟು ಬೇಗ ಇವೆಲ್ಲವನ್ನೂ ಕೂಡ ಇಷ್ಟಾರ್ಥ ಆಗತ್ತೆ. ಸೊ ನೀವು ಕೂಡ ಈ ರೀತಿ ಒಂದು ಕಸ್ಟಮೈಸ್ಡ್ ವಿಷನ್ ಬೋರ್ಡ್ ನ ಮಾಡ್ಕೊಂಡು ಅದನ್ನ ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.